ಹಾಯ್ ಎಲ್ಲರಿಗೂ ನಮಸ್ಕಾರ. Second P U C result ಯಾವಾಗ ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಏಪ್ರಿಲ್ ಮೂರನೇ ತಾರೀಕು ಅಂತ ಯಾರು ಕೂಡ ಕ್ರಿಯೇಟ್ ಮಾಡಿ ಅದರ ಅಪ್ಲೋಡ್ ಮಾಡಿ ಅದನ್ನು ಒಂದು ಫೋಟೋವನ್ನು ಆ್ಯಂಡ್ ಅವರೇ ಕ್ರಿಯೇಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದರು. ಭಾಳ ವೈರಲ್ ಆಗಿತ್ತು. ಆಮೇಲೆ ಸ್ಪಷ್ಟನೆಯನ್ನು ನೀಡಿದರು, ಅದನ್ನು ನಾವು ಅಪ್ಲೋಡ್ ಮಾಡಿಲ್ಲ, second P U C result ನಾಳೆ ಬಿಡುಗಡೆಯನ್ನು ಮಾಡಲ್ಲ ಅಂತ ಕೂಡ ಸರ್ಕಾರ ಶಿಕ್ಷಣ ಇಲಾಖೆ ಹೇಳ್ತು. ಆ್ಯಂಡ್ ಅದು ಯಾರು ಕೂಡ ಕ್ರಿಯೇಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ, ಫೇಕಾಗಿ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಿದ್ದು. ಯಾವಾಗ ರಿಸಲ್ಟನ್ನು ಬಿಡುಗಡೆ ಮಾಡ್ತಾರಪ್ಪ ಅಂದರೆ ಸೆಕೆಂಡ್ ಪಿ ಯು ಸಿದು ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಈ ತಿಂಗಳಲ್ಲೇ Karnataka second P U C ರಿಸಲ್ಟನ್ನು twenty twenty four ಬಿಡುಗಡೆ ಮಾಡ್ತಾರೆ. ಅದು ಕೂಡ ಏಪ್ರಿಲ್ ಹತ್ತರ ಒಳಗೆ ಅಲ್ಲೇ ಪ್ರಕಟ ಮಾಡ್ಬೋದು. ಏಪ್ರಿಲ್ ಹತ್ತರ ಒಳಗೆ ಅಥವಾ ಏಪ್ರಿಲ್ ಹದಿನೈದರ ಒಳಗೆ ಪ್ರಕಟವನ್ನು ಮಾಡ್ತಾರಂತೆ. ಎಲೆಕ್ಷನ್ಗಿಂತ ಮುಂಚೆನೇ ಅಪ್ಲೋಡನ್ನು ಮಾಡ್ತಾರಂತೆ, ರಿಸಲ್ಟನ್ನು ನೀಡ್ತಾರೆ ಅಂತ ಹೇಳಿದ ಹೇಳಿದ್ದಾರೆ. ಹೌದು, ಆ್ಯಂಡ್ ಮೂರನೇ ತಾರೀಕಿಂದ ಮೂರನೇ ತಾರೀಕು ಅಂತ ಫೇಕಾಗಿ ಯಾರೋ ಕೂಡ ಕ್ರಿಯೇಟ್ ಮಾಡಿದರು, ಅದು ಮೂರನೇ ತಾರೀಕು ಫೇಕ್ ಆಗಿರುತ್ತೆ. ಆ್ಯಂಡ್ ಹೆಚ್ಚಿನ ಅಪ್ಡೇಟ್ ಬೇಕಾದರೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.